Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಡೋರಿ ಕ್ಯಾಪ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಡೋರಿ ಕ್ಯಾಪ್ ಎಲ್ಲರಿಗೂ ಸ್ಟಿಚ್ ಮಾಡೋಕ್ಕೆ ಬಂದೇ ಬರುತ್ತೆ, ಅದು ಈಸಿ. ಆದರೆ ಅದು ಎಕ್ಸ್ಟ್ರಾ ಬಟ್ಟೆ ಏನು ಸ್ಟಿಚ್ ಮಾಡಿರ್ತೀವೋ ಅದು ಎಕ್ಸ್ಟ್ರಾ ಬಟ್ಟೆ ಕಾಣಿಸ್ದಲೇ ಇರೋ ರೀತಿ ಯಾವ ಥರ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಡೋರಿ ಕ್ಯಾಪ್ನ ಹೇಗೆ ಮಾಡೋದು, ವಿತೌಟ್ ಕಾಜಾ ಏನು ಎಕ್ಸ್ಟ್ರಾ ಬಟ್ಟೆ ಏನು ಸ್ಟಿಚ್ ಮಾಡಿರ್ತೀವೋ ಅದು ಕಾಣಿಸ್ದಲೇ ಯಾವ ರೀತಿ ನಾವು ಡೋರಿ ಕ್ಯಾಪ್ನ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ನಾನಿಲ್ಲಿ ಎರಡು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಫಸ್ಟು ವಿತ್ ಕಾಜ ಆಚೆಗಡೆದು ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದು ಕಾಣಿಸೋ ಥರ ತೋರಿಸ್ತೀನಿ. ಇನ್ನೊಂದು ಯಾವ ರೀತಿ ಕಾಜಾ ಕಾಣಿಸ್ದಲೇ ಇರೋ ರೀತಿ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ನೋಡಿ, ನಾನು ಫಸ್ಟು ಒಂದು ಪೀಸ್ನ ತೊ ಬಟ್ಟೆ ಪೀಸ್ನ ತೊಗೊಂಡಿದ್ದೀನಿ, ಬಾಕ್ಸ್ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಡೋರಿನ ತೊಗೊಂಡಿದ್ದೀನಿ. ನೋಡಿ, ಫಸ್ಟು ಇದು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು, ಓಕೆನಾ? ಇವಾಗ ಡೋರಿ ಫೋಲ್ಡ್ ಗೊತ್ತಾಯ್ತು ಅಂದ್ಕೊತೀನಿ. ನೋಡಿ, ಫಸ್ಟು ಈ ಥರ ಇರುತ್ತೆ ಪೇ ಬಟ್ಟೆ, ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಟ್ರಯಾಂಗಲ್ ಶೇಪ್ ಗೊತ್ತಾಯ್ತು ಅಂದ್ಕೊತೀನಿ. ತ್ರಿಕೋನ ಆಕಾರದಲ್ಲಿ ಇಟ್ಕೊಂಡು ಇಲ್ಲಿ ನೋಡಿ ಮಧ್ಯದಲ್ಲಿ ಬಟ್ಟೆ ಇಡಿ. ಡೋರಿ ಏನು ಸ್ಟಿಚ್ ಮಾಡ್ಕೊಂಡಿರ್ತೀರೋ ಅದನ್ನು, ನಿಮಗೆ ಡೋರಿ ಸ್ಟಿಚ್ ಮಾಡೋದು ಏನಾದರೂ ವೀಡಿಯೋ ಬೇಕು ಅಂದರೆ ಅದನ್ನು ಸಹ ತೋರಿಸ್ತೀನಿ. ಇಲ್ಲಿ ಡೋರಿ ಇಟ್ಟ ಮೇಲೆ ಇದ್ರ ಮೇಲೆ ಈ ರೀತಿ ಬಟ್ಟೆನ ಫೋಲ್ಡ್ ಮಾಡಬೇಕು. ನೋಡಿ, ಗೊತ್ತಾಯಿತು ಅಂದ್ಕೊತೀನಿ. ಈಗ ಸ್ಟಿಚ್ ಮಾಡೋದು. ಇದು ಹೊಸ್ದಾಗಿ ಕಲಿತಿರೋರ್ಗೋಸ್ಕರ ತೋರಿಸ್ತಿರೋದು. ನೋಡಿ, ಇಲ್ಲಿ ನಾವು ಸ್ಟಿಚ್ ಹಾಕಿರೋದು ಹಾಗೆ ಕಾಣಿಸ್ತಿದೆ, ಗೊತ್ತಾಗ್ತಿದೆಯಾ? ಹತ್ರದಿಂದ ತೋರಿಸ್ತೀನಿ, ಗೊತ್ತಾಗ್ತಿದೆ. ಇದು ನಾರ್ಮಲಾಗಿ ಎಲ್ಲರೂ ಸ್ಟಿಚ್ ಮಾಡೋದು, ಓಕೆನಾ? ಇದು ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ಇವಾಗ ನಾನು ಈ ಎಕ್ಸ್ಟ್ರಾ ಇದು ಏನಿದೆ ಇದು ಇದು ಕಾಣಿಸ್ತಲೇ ಇರೋ ರೀತಿ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸೇಮ್ ಬಟ್ಟೆನೇ ತೊಗೊಂಡಿದ್ದೀನಿ, ಇವಾಗ ಸೇಮ್ ಬಟ್ಟೆನೇ ತೊಗೊಂಡಿದ್ದೀನಿ. ನಿಮ್ಮದೇನಾದರೂ ಡಿಸೈನ್ ಏನಾದರೂ ಇತ್ತು ಅಂದರೆ ಒಂದು ನಿಮಿಷ, ಇವಾಗ ನಿಮಗೆ ಈ ಥರ ಇರುತ್ತೆ ಬಟ್ಟೆ. ಇದು ಸೀದಾ, ಇದು ಉಲ್ಟಾ, ಓಕೆನಾ? ಸೀದಾ ಕಡೆ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೊಂಡು ನಾನು ಹೀಗೆ ಫೋಲ್ಡ್ ಮಾಡ್ಕೋಬೇಕು ಸೀದಾ ಆದರೆ ಗೊತ್ತಾಯ್ತು ಅಂದ್ಕೊತೀನಿ. ನೋಡಿ ಈ ರೀತಿ, ಓಕೆನಾ? ಸೀದಾ ಇದು, ಉಲ್ಟಾ ಇದು, ಹೀಗೆ ಮೇಲಿಟ್ಕೋಬೇಕು ಬಟ್ಟೆನ ಈ ರೀತಿ. ಇವಾಗ ತೋರಿಸ್ತಿದ್ದೀನಲ್ಲ ಆ ಮೆಥಡಲ್ಲಿ ಫಾಲೋ ಮಾಡಬೇಕು. ನಾನು ಒಂದು ಬಟ್ಟೆನ ತೊಗೊಂಡಿದ್ದೀನಿ. ಇವಾಗ ನೋಡಿ ಡೋರಿ ದಾರ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು, ಓಕೆನಾ? ಈ ರೀತಿ ಫೋಲ್ಡ್ ಮಾಡಿಕೊಂಡು ಸುತ್ತಲೂ ಸ್ಟಿಚ್ ಹಾಕ್ಕೊಂಬರ್ಬೇಕು. ಇಲ್ಲಿ ಚೂರೇ ಚೂರು ಒಂದು ಅರ್ಧ ಇಂಚು ಗ್ಯಾಪ್ ಕೊಟ್ಟರೆ ಸಾಕು, ಪೂರ್ತಿ ಸ್ಟಿಚ್ ಹಾಕ್ಕೊಂಬರ್ತೀನಿ. ನೋಡಿ ನಾನು ಸುತ್ತಲೂ ಸ್ಟಿಚ್ ಹಾಕ್ಕೊಂಡು ಬಂದಿದ್ದೀನಿ. ಈಗ ಈ ಎಕ್ಸ್ಟ್ರಾ ಬಟ್ಟೆನ ಸ್ವಲ್ಪ ಟ್ರಿಮ್ ಮಾಡ್ಕೊತೀನಿ, ಎಲ್ಲ ಒಂದೇ ಲೆವೆಲಿಗೆ ಬರೋ ಥರ ರೀತಿ. ಈಗ ನೋಡಿ ಈ ಮೂತಿ ಏನಿದೆ ಗೊತ್ತಾ, ಇದು ಇದನ್ನು ನಾನು ಒಂದು ಸ್ಕ್ರೂ ಡ್ರೈವರ್ ಸಹಾಯ, ನೀವು ಇದು ಡೋರಿ ಟರ್ನರೇ ಬರುತ್ತೆ, ಅದನ್ನು ಸಹ ತೊಗೋಬೋದು, ಅದನ್ನು ತೊಗೊಂಡು ಟರ್ನ್ ಮಾಡ್ಕೋಬೋದು. ನಾನು ಎಲ್ಲೋ ಹಾಕ್ಬಿಟ್ಟಿದ್ದೀನಿ, ಇವಾಗ ವೀಡಿಯೋ ಮಾಡೋಕ್ಕೋಸ್ಕರ ನಾನು ಇಲ್ಲಿ ಇದ್ರದ್ದು ಹೆಲ್ಪ್ ತೊಗೊಂಡಿದ್ದೀನಿ ಅಷ್ಟೇ. ನೋಡಿ ಆ ಮೂತಿ ಈ ರೀತಿ ಜಾಗ ಬಿಟ್ಕೊಂಡಿರ್ತೀವಲ್ಲ ಸ್ವಲ್ಪ ಒಂದು ಅರ್ಧ ಇಂಚಷ್ಟು, ಅಲ್ಲಿಂದ ಆಚೆಗೆ ಎಳ್ಕೋಬೇಕು. ಜಾಗ ಕಡಿಮೆ ಇರೋದ್ರಿಂದ ಬಟ್ಟೆ ಎಳ್ಕೊಳ್ಳೋದು ಸ್ವಲ್ಪ ನಿಧಾನ ಆಗುತ್ತೆ, ಪರವಾಗಿಲ್ಲ ನಿಧಾನಕ್ಕೆ ಮಾಡ್ಕೊಳ್ಳಿ, ಬಟ್ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೋಡಿ ಇವಾಗ ನಾವಿಲ್ಲಿ ಸ್ಟಿಚ್ ಹಾಕ್ಕೋಬೇಕು, ಗೊತ್ತಾಗ್ತಿದೆ ಅಂದ್ಕೊತೀನಿ. ಇಲ್ಲಿ ಸ್ಟಿಚ್ ಹಾಕ್ಕೋಬೇಕು, ಇಲ್ಲಿ ಸರಿ ಮಾಡಿಕೊಂಡು ಇಲ್ಲಿ ಸ್ಟಿಚ್ ಹಾಕೊಂಬ ಸ್ಟಿಚ್ ಹಾಕ್ಕೊತೀನಿ ಈಗ. ನೋಡಿ ಈಗ ಓಕೆನಾ? ಎರಡು ಸೇರಿಸಿ ನೀವು ಆ ಡೋರಿ ಕ್ಯಾಪ್ದು ಮತ್ತು ಇದು ಉಲ್ಟಾ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಸ್ಟಿಚ್ ಹಾಕೋಬೇಕು, ಇಲ್ಲ ಅಂದರೆ ಬರಲ್ಲ. ನೋಡಿ, ನಿಮ್ಗೆ ಏನಾದರೂ ಕಾಣಿಸ್ತಿದ್ಯಾ? ನೋಡಿ, ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನೋಡಿ, ಇದು ಕಾಜಾ ಕಾಣಿಸ್ತಿದೆ, ಇಲ್ಲೇ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ನೋಡಿ, ಇದು ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ನಿಮ್ಗೆ ಏನಾದರೂ ಡಿಫ್ರೆನ್ಸ್ ಅನ್ನಿಸ್ತಿದ್ಯಾ? ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಾನು ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.